ಹಾಯ್ ಎಲ್ಲರಿಗೂ ಸಲಾಮ್, ನಮಸ್ತೆ. ಹಾಯ್ ಎವ್ರಿವನ್, Ashna Family Vlogs ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಇದು ಬಾಸ್ಮತಿ ರೈಸ್ ರೀ ಫ್ರೆಂಡ್ಸ್. ಇದು ನಾನು ಇದಕ್ಕೆ ಒಂದು 2 ಅವರ್ಸ್ ನೆನೆ ಇಡ್ತೀನಿ, 2 ತಾಸು ನೆನೆ ಇಡಬೇಕು. ಅಂದರೆ ಸಾಫ್ಟಾಗಿ ಮಸ್ತಾಗಿ ರೆಡಿ ಆಗ್ತಾವೆ ರೈಸ್. ನಾನು ಪ್ಲೇನ್ ಕುಷ್ಕ ಮಾಡ್ತಾಯಿದ್ದೀನಿ, ಅಂದರೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಈಗ ನಾನು ಯಾವ ಥರ ಸಿಂಪಲಾಗಿ ಮಾಡ್ತೀನಿ ಅದು ನೋಡಿರಿ. ಕುಕ್ಕಿಂಗ್ ಆಯಿಲ್ ಹಾಕೀನಿ, ಮತ್ತು ಇದು ಈರುಳ್ಳಿ ಕಟ್ ಮಾಡಿ ಹಾಕೀನಿ, ರೌಂಡ್ ಶೇಪ್ ಕಟ್ ಮಾಡೀನಿ, ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೀನಿ, ಕೊತ್ತಂಬರಿ ಪುದೀನ ಹಾಕೀನಿ. ಇದು ರೈಸ್ 2 ತಾಸು ಆಯಿತು. ಆಮೇಲೆ ನಾನು ರೈಸ್ ಹಾಕ್ಕೊಂಡೀನಿ. ಇದು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ನಾನು ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ರಸ ಹಾಕ್ತೀನಿ. ಅಂದರೆ ಉದುರುದ್ರಾಗಿ ಮಸ್ತ್ ಖುಲ್ಲಾಗಿ ರೆಡಿ ಆಗ್ತಾವೆ ರೈಸ್. ಅಂದರೆ ಹೋಟೆಲ್ನಲ್ಲಿ ಯಾವ ಥರ ಆಗ್ತಾವಲ್ಲ ಅದೇ ಥರ ಆಗ್ತಾವೆ. ಬಟ್ ರೈಸ್ ಅಂತೂ ಉದುರುದ್ರಾಗಿರುತ್ತೆ, ಅಂದರೆ ಸಾಫ್ಟಾಗಿ ಬರುತ್ತೆ. ಇದು ರೈಸ್ ಯಾವ ಥರ ಅಂದರೆ ನೀರನ್ನು ಕಡಿಮೆ ಇಡಬೇಕು, ಮತ್ತು 2 ತಾಸು ಇದಕ್ಕೆ ನೆನೆ ಇಟ್ರೆ ಬಾಸ್ಮತಿ ರೈಸು ಸೂಪರಾಗಿ ರೆಡಿ ಆಗ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿರಿ, ಟ್ರೈ ಮಾಡಿಲ್ಲ ಅಂದರೆ. ಇದು ನಾನು ಈ ಥರ ಮಾಡ್ತೀನಿ ಅಂದರೆ ನೋಡೋಕೆ ಸ್ವಲ್ಪ ಮುದ್ದೆ ಟೈಪ್ ಕಾಣಿಸುತ್ತೆ, ಆಮೇಲೆ ಮಸ್ತಾಗಿ ಖುಲ್ಲ ಖುಲ್ಲ ಆಗುತ್ತೆ ರೈಸ್. ನೀವು ಟ್ರೈ ಮಾಡಿ ನೋಡಿ. ನೋಡಿರಿ ಫ್ರೆಂಡ್ಸ್, ಇದು ಉದುರುದ್ರಾಗಿ ಅಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಈಗ ನಾನು ತೋರಿಸ್ತೀನಿ, ಸ್ವಲ್ಪ ಮುದ್ದೆದಾಗಿ ಕಾಣಿಸ್ತಾ ಇದೆ, ಅಂದರೆ ಇದು ಆ ಥರ ಇಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ಖುಲ್ಲ ಮಾಡಿದ ತಕ್ಷಣವೇ ಎಷ್ಟು ಉದುರುದ್ರಾಗಿ ರೈಸ್ ರೆಡಿಯಾಗಿದೆ. ಸ್ವಲ್ಪ ನಾನು ಫುಡ್ ಕಲರ್ ಹಾಕೀನಿ, ಲೆಮನ್ ಫುಡ್ ಕಲರ್. ನಿಮ್ಮ ಇಷ್ಟ ಇದ್ದರೆ ಹಾಕಿರಿ, ಇಲ್ಲಾಂದರೆ ಸ್ಕಿಪ್ ಮಾಡಿರಿ. ಸ್ವಲ್ಪ ಹಾಕೀನಿ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಕುಕ್ಕರ್ ತೊಗೊಂಡೀನಿ. ಇದು ಒಂದು ಸೂಪರ್ ಟೇಸ್ಟಿಯಾಗಿ ಒಂದು mutton ಕೀಮಾ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಯಾವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ ನನ್ನ ಸ್ಟೈಲ್ ಒಳಗೆ ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ನೋಡಿರಿ ಫ್ರೆಂಡ್ಸ್. ಇದು ಕೀಮಾಗ ಸ್ವಲ್ಪ ಅರಿಶಿನ ಪೌಡ್ರ್ ಮತ್ತು ವಿನೆಗರ್ ಹಾಕಿ ನಾನು ಕ್ಲೀನಾಗಿ ಸ್ವಚ್ಛಾಗಿ ವಾಶ್ ಮಾಡ್ಕೊಂಡೀನಿ. ಒಂದು 7-8 ನೀರಿನಲ್ಲಿ ನಾನು ಇದಕ್ಕೆ ಕ್ಲೀನ್ ಮಾಡ್ಕೊಂಡೀನಿ. ಆವಾಗಲೇ ನನಗೆ ತೃಪ್ತಿ ಆಗುತ್ತೆ. ಅಂದರೆ ಕ್ಲೀನ್ mutton ಯಾವಾಗಲೂ ಕ್ಲೀನ್ ಇರಬೇಕು, ಚಿಕನ್ ಆಗಲಿ mutton ಆಗಲಿ 2 ಸಲ ನೀರಲ್ಲಿ ತೊಳೆದ್ರೆ ಅದು ಆಗಲ್ಲ, ಸ್ವಚ್ಛಾಗಿ ತೊಳ್ಕೊಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಅರಿಶಿನ ಪೌಡ್ರ್ ಹಾಕೀನಿ ಮತ್ತು ಉಪ್ಪು ಹಾಕೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕೀನಿ, ಆಮೇಲೆ ನೋಡಿ ಹಾಕ್ಬೋದು. ಫಸ್ಟೇ ಜಾಸ್ತಿ ಆದರೆ ಏನೂ ಮಾಡೋಕ್ಕಾಗಲ್ಲ. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಲ್ಲ, ಆಮೇಲೆ ಹಾಕ್ತೀನಿ. ಅಂದರೆ ಭಾಳ ದಿನದಿಂದ ನಾನು ವೀಡಿಯೋಸ್ ಹಾಕಿಲ್ಲ. ಅಂದರೆ ಎಲ್ಲರೂ ನನಗೆ ಕಾಲ್ ಮಾಡಿ ಕೇಳ್ತಾಯಿದ್ರು, ಯಾಕೆ ವೀಡಿಯೋಸ್ ಹಾಕೋದು ಬಿಟ್ರಿ ಅಕ್ಕ, ನೀವು ವೀಡಿಯೋಸ್ ಹಾಕ್ರಿ, ನಿಮ್ಮ ವೀಡಿಯೋ ನೋಡಿಲ್ಲ ಅಂದರೆ ನಿಮಗೆ ಟೈಮೇ ಹೋಗ್ತಾಯಿಲ್ಲ ಅಂಥೇಳಿ ಕೆಲವೊಬ್ಬರು ಕಾಲ್ ಮಾಡಿ ಹೇಳಿದರು, ಕೆಲವೊಬ್ಬರು ಕಾಮೆಂಟ್ ಮಾಡಿದರು. ತುಂಬ ಖುಷಿ ಆಯಿತು ನಿಮ್ಮ ಕಾಮೆಂಟ್ ಕೇಳಿ. ಮತ್ತು ನನಗೆ ಆರಾಮಿದ್ದಿಲ್ಲ ಅಂತ ಹೇಳಿ ಬಿಟ್ಟಿದ್ದೆ, ಹಾಗಾಗಿ ಯಾರೂ ಸುಮ್ಮ ಸುಮ್ಮನೆ ಬಿಡೋಕ್ಕೆ ಹೋಗಲ್ಲ ವೀಡಿಯೋಸ್. ಎಲ್ಲರೂ ನೀವು ಇಷ್ಟಪಡಕತ್ತೀರಿ ಅಂಥೇಳಿ ತುಂಬ ಖುಷಿ ಆಯಿತು. ಯೂಟ್ಯೂಬ್ ಫ್ಯಾಮ್ಲಿಗೆ ತುಂಬ ತುಂಬ thanks, ಇಷ್ಟೆಲ್ಲ ನನಗೆ ಮಿಸ್ ಮಾಡ್ಕೊಂಡ್ರಿ ಅಂಥೇಳಿ. ಈಗ ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಅದು ಏನಂಥೇಳಿ ನೋಡಿರಿ. ಒಂದು 4 ವಿಸಲ್ ತೊಗೊಂಡೆ, ಕೀಮಾ ರೆಡಿ ಆಯಿತು. ಈಗ ಇದು ನಾನು ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಪುದೀನ ಮತ್ತು ಕೊತ್ತಂಬರಿ ಹಾಕೀನಿ.
ಒಂದು 4-5 ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಜಾಸ್ತಿ ಏನು ಸ್ಪೈಸಿ ಇಲ್ಲ. ಅಂದರೆ ನಾನು ಇದಕ್ಕೆ ಈ ಥರ ತೊಗೊಂಡೀನಿ ನೋಡಿರಿ ಫ್ರೆಂಡ್ಸ್. ಇದು ಕಾಜು ಒಂದು 20-15 ಕಾಜು ತೊಗೊಂಡೀನಿ. ಅಂದರೆ ಕಾಜುದು ಫ್ಲೇವರ್ ಮಸ್ತ್ ಬರುತ್ತೆ. ಕೊಬ್ಬರಿ ಹಾಕಿ ಮಾಡ್ತಾಯಿಲ್ಲ. ಇದು ಹ್ಯಾಟ್ಸನ್ ಕರ್ಡ್, ಅಂದರೆ ಫುಲ್ ಹಾಕಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ ಇದೇ ಕರ್ಡ್ ಹಾಕ್ಬೇಕಂಥೇಳಿ. ನೀವು ಯಾವುದಾದ್ರೂ ಮನ್ಯಾಗ ಮಾಡಿದ್ದನ್ನು ಹಾಕ್ಬೋದು, ಸ್ವಲ್ಪ ಹುಳಿ ಇರಬಾರ್ದು, ಆ ಥರ ತೊಗೊಂಡೀನಿ. ಕರ್ಡ್ ಹಾಕೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ನೀರು ಹಾಕಲ್ಲ, ಹಾಗೆ ನಾನು ಇದಕ್ಕೆ ಫೈನ್ ಪೇಸ್ಟ್ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ್. ಭಾಳ ಟೇಸ್ಟಿ ಆಗುತ್ತೆ. ಈಗ ಮಗಳು ನೋಡಿರಿ ಫ್ರೆಂಡ್ಸ್, ಅಲ್ಲ ಅಂಥೇಳಿ ಬರ್ಕೊಂಬಂದಾಳ ಸ್ಲೇಟ್ ಮೇಲೆ. ನೋಡಿ ತುಂಬ ಖುಷಿ ಆಯಿತು, ಮಾಷಾ ಅಲ್ಲ ಎಷ್ಟು ಚೆನ್ನಾಗಿ ಬರೆದ್ಲು ನನ್ನ ಮಗಳು. ಈಗ ನೋಡಿ ಫ್ರೆಂಡ್ಸ್, ಇದು ಕುಕ್ಕಿಂಗ್ ಆಯಿಲ್ ಹಾಕೀನಿ ಮತ್ತು ಈರುಳ್ಳಿ ಹಾಕೀನಿ. ರೌಂಡ್ ಶೇಪ್ ಕಟ್ ಮಾಡ್ಕೋಬೇಕು ಯಾವಾಗಲೂ. mutton ಆಗಲಿ ಚಿಕನ್ ಆಗಲಿ ಕುಷ್ಕ ಆಗಲಿ ಮಾಡೋತ್ನಾಗ ಅಡ್ಡದಾಗಿ ಕಟ್ ಮಾಡ್ತೀವಲ್ಲ, ಆ ಥರ ಮಾಡಬಾರ್ದು, ಅದು ಟೇಸ್ಟ್ ಬೇರೆ ಆಗುತ್ತೆ. ನಾನು ವೆಜಿಟೇಬಲ್ ಮಾಡಿದರೆ ಅದಕ್ಕೆ ಈ ಥರ ನಾನು ಅಡ್ಡದಾಗಿ ಕಟ್ ಮಾಡಿ ಹಾಕ್ತೀನಿ. ಅಂದರೆ ನನಗೆ ಕನ್ನಡ ಅಷ್ಟು ಬರಲ್ಲಲ್ಲ, ಈ ಥರ ನಾನು ಹೇಳ್ತಾ ಇದ್ದೀನಿ, ಡೀಪಾಗಿ ಅಷ್ಟಂತೂ ಬರಲ್ಲ. ಈಗೀಗ ನಾನು ಸ್ವಲ್ಪ ಕನ್ನಡ ಮಾತಾಡೋದು ಕಲ್ತೀನಿ, ಏನಾರ ತಪ್ಪು ಹೇಳಿದರೆ ಕ್ಷಮೆ. ಈಗ ನೋಡಿ ಫ್ರೆಂಡ್ಸ್, ಇದು ಪೇಸ್ಟ್ ಹಾಕ್ಕೊಂಡಿನಿ, ಗ್ರೀನಾಗಿ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ನನಗೆ ನೋಡಿ. ಅಂದರೆ ನಾನು ಯಾವುದು ಫುಡ್ ಕಲರ್ ಏನೂ ಬಳಸಿಲ್ಲ, ಜಾಸ್ತಿ ನಾನು ಫುಡ್ ಕಲರ್ ಯಾವುದಕ್ಕೂ ಹಾಕಲ್ಲ. ಅದು ಆಗಲಿ ಗ್ರೀನ್ ಕಲರ್ ಅಂತೂ ಮತ್ತೆ ಹಾಕಲ್ಲ, ಯಾಕಂದರೆ ರೆಡ್ ಗ್ರೀನ್ ಜಾಸ್ತಿ ಹಾಕಬಾರ್ದು. ಇನ್ನು ಲೆಮನ್ ಕಲರ್ ಸ್ವಲ್ಪ ಕಣ್ಣಿಗೆ ನೋಡೋಕೆ ತುಂಬ ಖುಷಿ ಆಗುತ್ತೆ ಅಂಥೇಳಿ ಸ್ವಲ್ಪ ಹಾಕ್ಬೋದು. ಈಗಂತೂ ಕಲರೆಲ್ಲ ಬ್ಯಾನ್ ಮಾಡ್ಯಾರ, ಏನೂ ಮಾಡಬಾರ್ದು ಕಲರ್ ಹಾಕಿ ಅಂಥೇಳಿ ಎಲ್ಲರಿಗೂ ಗೊತ್ತಿರ್ಬೋದು. ಈಗ ನೋಡಿ ಫ್ರೆಂಡ್ಸ್, ಇದು ಕಲರ್ ಮಸ್ತಾಗಿದೆ. ಕೊತ್ತಂಬರಿ ಮತ್ತು ಇದು ಪುದೀನಾದು ಕಲರ್ ನೋಡಿ ಫ್ರೆಂಡ್ಸ್ ಇದು. ಈಗ mutton ಬೇಯಿಸ್ಕೊಂಡಿದ್ದು ಇದ್ರೊಳಗೆ ಹಾಕ್ಕೊಂಡ್ಬಿಡ್ತೀನಿ. mutton ಕೀಮಾ ಒಂದು ಡಿಫ್ರೆಂಟ್ ಸ್ಟೈಲ್ ಒಳಗೆ ಮಾಡ್ತಾಯಿದ್ದೀನಿ, ಭಾಳ ಮಸ್ತ್ ರೆಡಿ ಆಗುತ್ತೆ ಕೀಮಾ ರೆಸಿಪಿ. ಒಮ್ಮೆ ಟ್ರೈ ಮಾಡಿರಿ ನೋಡಿರಿ ಫ್ರೆಂಡ್ಸ್. ಈಗ ಇದಕ್ಕೆ ಒಂದು ಮತ್ತೆ ಒಂದು 4 ವಿಸಲ್ ಮೊದಲೇ ತೊಗೊಂಡು ನಾನು ಬೇಯಿಸ್ಕೊಳೋವಾಗ ಒಂದು 2 ವಿಸಲ್ ಆದರೆ ಸಾಕು ಫ್ರೆಂಡ್ಸ್. ಇದಕ್ಕೆ ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕಿ ಮಾಡ್ತಾಯಿದ್ದೀನಿ ನಾನು. ನಾನ್ ವೆಜ್ ಸ್ವಲ್ಪ ಆಯಿಲ್ ಕಡಿಮೆ ಹಾಕಿನ ಮಾಡ್ತಾಯಿದ್ದೀನಿ, ಅಂದರೆ ಇದು ಮೊದಲೇ ಆಯಿಲ್ ಇರುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಅಷ್ಟು ಸೂಪರಾಗಿ ರೆಡಿಯಾಗಿದೆ ಈಗ ಕೀಮಾ, mutton ಕೀಮಾ ಭಾಳ ಮಸ್ತಾಗಿದೆ, ಅಂದರೆ ಭಾಳ ರುಚಿಯಾಗಿತ್ತು. ಇಷ್ಟ ಆದರೆ ಟ್ರೈ ಮಾಡಿರಿ.